ಹಾಯ್ ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮದುವೆ ಮನೆಯಲ್ಲಿ ಮದುವೆಯನ್ನು ರೆಡಿಯಾಗಿರ್ತಾಳೆ. ಹಾಗೆ ಅವ್ರ ಫ್ರೆಂಡ್ಸ್ ಹತ್ರ ಅವಳು ಮಾತಾಡ್ತಾ ಇರ್ತಾಳೆ. ಎಲ್ಲರೂ ತಿಂಡಿ ತಿಂದ್ರ ಅಂತ ಹೇಳಿಬಿಟ್ಟು ಅವ್ರ ಫ್ರೆಂಡ್ಸ್ನ ವಿಚಾರಿಸ್ಕೊಳ್ತಾ ಇರ್ತಾಳೆ ಭವಾನಿ. ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಬರ್ತಾಳೆ. ಭವಾನಿ ಅಂತ ಹೇಳ್ಬಿಟ್ಟು, ಹಾಂ ಹಾಯ್ ಮೀನಕ್ಕ ಅಂತ ಹೇಳ್ಬಿಟ್ಟು, ನಾನು ಮೀನಕ್ಕ ಅಂತ ಹೇಳ್ತಿದ್ನಲ್ವಾ, ಇವರೇ ನೋಡ್ರಿ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ಗೆ ಹೇಳ್ತಾಳೆ. ಹಾಗೆ ನಮ್ಮ ಮದುವೆ ನಡೆಯೋಕ್ಕೂ ಇವರೇ ಕಾರಣ ಅಂತ ಹೇಳ್ಬಿಟ್ಟು ಇವಳನ್ನ ತೋರಿಸ್ತಾ ಇರ್ತಾಳೆ. ಹಾಗಾದರೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೀಯಾ ಭವಾನಿ ಅಂತ ಹೇಳ್ಬಿಟ್ಟು ಮೀನಾ ಮುದ್ದಾಡ್ತಂದಿರ್ತಾಳೆ. ಆಯಿತು ಮಂಟಪಕ್ಕೆ ಹೋಗಬೇಕು ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ಕೊಡಿ ಇಲ್ಲಿ ಹಾರ ಅಂತ ಹೇಳ್ಬಿಟ್ಟು ಒಂದು ಹಾರನ ಅವಳಿಗೆ ಹಾಕಿಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಅಷ್ಟರಲ್ಲಿ ಇನ್ನೊಬ್ಬರು ಕಳ್ಳಿ ಬರ್ತಾಳೆ ಅಲ್ವಾ, ಅವಳು ಬಂದುಬಿಟ್ಟು ಹೇಳ್ತಾಳೆ, ಅಯ್ಯೋ ಮದುಮಗಳನ್ನ ಕರಿತಾ ಇದ್ದಾರೆ ಬೇಗ ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸರಿ ಆಯಿತು ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾರೆ. ಆಗ ಮೀನಾ ಮತ್ತು ಅವ್ರು ಕಳ್ಳಿ ಇರ್ತಾಳಲ್ಲ, ಅವರು ಅಕ್ಕ ನೀವೇನಕ್ಕೆ ಒಬ್ಬರೇ ಇರ್ತೀರ ಬನ್ನಿ ನಾನು ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಹೇಳಿದ್ರೆ, ಆಗ ಇಲ್ಲ ನೀವು ಹೋಗಿ ಬನ್ನಿ ನಾನು ಬಾತ್ರೂಮ್ಗೆ ಹೋಗ್ಬಿಟ್ಟು ಲಾಸ್ಟ್ ಬೀಗ ಹಾಕ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಆ ಕಳ್ಳಿ ಹೇಳ್ತಾಳೆ. ಆಗ ಹೋಗಿ ಹೋಗ್ತಾ ಇರಬೇಕಾದ್ರೆ ಆ ಸೀರೆ ಕಳ್ಳಿ ಸೀರೆಯಿಂದ ಮತ್ತು ಕಟ್ ಕತ್ರಿ ಮತ್ತು ಕಟರ್ ಪ್ಲೇಯರು ಮತ್ತು ಡೂಪ್ಲಿಕೇಟ್ ಬೀಗಗಳು ಎಲ್ಲವೂ ಕೆಳಗೆ ಬಿದ್ದುಬಿಡುತ್ತೆ. ಅದನ್ನೆಲ್ಲ ಮೀನಾ ನೋಡ್ತಾಳೆ, ಏನಕ್ಕ ಇದು ಇವನ್ನೆಲ್ಲ ಯಾಕೆ ತಂದಿದ್ದೀರಾ ಮದುವೆ ಮನೆಗೆ ಅಂತ ಕೇಳಿದಾಗ, ಅಯ್ಯೋ ಇಲ್ಲ ನಮ್ಮ ಮನೆಯವರು ಇದೇ ಕೆಲಸ ಎಲ್ಲ ಮಾಡ್ತಾ ಇರೋದು, ಹಾಗಾಗಿ ಯಾವಾಗಲೂ ಇಟ್ಕೊಂಡಿರ್ತೀವಿ ಅಂತ ಹೇಳ್ಬಿಟ್ಟು, ಕೆಲಸ ಬಂದರೆ ಇಲ್ಲಿಂದ ಹೋಗ್ಬೋದು ಅಂತ ಹೇಳ್ಬಿಟ್ಟು, ಇನ್ನು ಹೋ ಹೌದಾ ಸರಿ ಆಯಿತು ನೀವು ಹೋಗಿರಿ, ಇಲ್ಲಾಂದ್ರೆ ನನ್ನ ಮೇಲೆ ಯಾಕೆ ಅನುಮಾನ ಪಡ್ತಾ ಇದ್ದೀರಾ, ನಾವು ಗಂಡಿನ ಕಡೆ ಓ ಅಕ್ಕನ ಮನೆಯವರು ನಾವು, ನನ್ನ ಮೇಲೆ ನಾನು ಬೇರೆ ರೂಮ್ಗೆ ಹೋಗ್ತೀನಿ ಬಿಡ, ಅಯ್ಯೋ ಸರಿ ಸರಿ ನೀವು ಹೋಗಿ ಬನ್ನಿ ಬಾತ್ರೂಮ್ಗೆ ಬೀಗ ಹಾಕ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಮೀನಾ ಮದುಮಗಳನ್ನ ಕರ್ಕೊಂಡ್ಬಿಟ್ಟು ಮಂಟಪಕ್ಕೆ ಹೋಗ್ತಾಳೆ. ಆದರೆ ಅವಳಿಗೆ ಒಂದು ಅನುಮಾನನೇ ಇರುತ್ತೆ. ಈ ಕಡೆ ಸೂರ್ಯ ಎಲ್ಲರನ್ನೂ ಹೋಗೋರ್ನು ಬರೋರ್ನು ಎಲ್ಲರನ್ನೂ ಕಳಿಸ್ತಾ ಇರ್ತಾರೆ. ಆಗ ಮೀನಾ ಬಂದುಬಿಟ್ಟು ರೀ ಅಂತ ಹೇಳ್ಬಿಟ್ಟು ಕರೀತಾಳೆ. ಏನು ಅಂತ ಹೇಳಿದಾಗ, ಇಲ್ಲ ರೀ ನನಗೆ ಯಾಕೋ ಮದುವೆ ಮನೆಯಲ್ಲಿ ಹೆಂಗ್ಸ್ ಬಂದಿದ್ದಾಳೆ, ಅವನ ಮೇಲೆ ನನಗೆ ಅನುಮಾನ ಬರ್ತಿದೆ, ಅವರು ಮದುವೆ ಗಂಡಿನ ಅಕ್ಕನ ಮನೆಯವರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸೂರ್ಯ ಅವನಿಗೆ ಅಕ್ಕನೇ ಇಲ್ವಲ್ಲೇ ಅಂತ ಹೇಳ್ದ. ಅಲ್ವಾ ಹೌದು ರೀ ನನಗೆ ಅನುಮಾನ ಬಂತು, ನೀನು ನನ್ನ ಮೇಲೆ ಅಷ್ಟೇ ರೇಗೋದು, ನನ್ನ ಮೇಲೆ ಅಷ್ಟೇ ಇದು ಮಾಡೋದ, ಅದನ್ನೆಲ್ಲ ಅಲ್ಲೇ ದಬಾಯಿಸ್ಬೇಕಿಲ್ಲ ಅಂತ ಹೇಳಿದಾಗ, ಇಲ್ಲ ರೀ ಅವ್ರು ಬಾತ್ರೂಮ್ಗೆ ಹೋಗಿ ಕೀಲಿ ಹಾಕ್ಕೊಂಬರ್ತೀನಿ ಅಂದರೆ, ಆದರೂ ನನ್ನ ಮನಸ್ಸು ತಡಿತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ಮಾತಾಡ್ತಾ ಇರ್ತಾರೆ. ಮದುವೆ ಎಲ್ಲ ಚೆನ್ನಾಗಾಗುತ್ತೆ. ಆಗ ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಎಲ್ಲರೂ ಆವಾಗ ವಿಚಾರಿಸ್ತಿರ್ತಾರೆ. ಕೇಶವ ಕೂಡ ರಂಗನಾಥ್ ಅವ್ರಿಗೆ ಎಲ್ಲರೂ ಊಟ ಮಾಡಿದರೆ ಆಯಿತು ಅವ್ನು ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು, ಈ ಕಡೆ ಶ್ರುತಿ ಮತ್ತು ರವಿ ಕೂಡ ರೆಸ್ಟೋರೆಂಟಿಗೆ ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಅವರು ಕೂಡ ನನಗೆ ಟೈಮ್ ಆಗ್ತಿದೆ ಬೇಗ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಿರ್ತಾಳೆ. ಆಗ ಅವಾಗ ಅಪ್ಪ ನಮ್ಗೆ ಟೈಮ್ ಆಗುತ್ತೆ ಎಲ್ಲ ಮುಗೀತಲ್ವ ನಾವು ಹೋಗಿ ಬರ್ತೀವಿ ಇನ್ನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ರವಿ ಎರಡು ದಿನ ಮೂರು ನಾಲ್ಕು ದಿನ ಸೂಟಿ ಮಾಡಿ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ರೆಸ್ಟೋರೆಂಟಲ್ಲಿ ಇರೋಲ್ಲ ಅವಶ್ಯಕತೆ ಇದೆಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶ್ರುತಿ, ಅಯ್ಯೋ ಅತ್ತೆ ನೀವು ಹೀಗೆಲ್ಲ ಹೇಳಬೇಡಿ ಅವ್ರ ಮುಂದೆ, ನಾನು ಇದಕ್ಕೋಸ್ಕರ ಎರಡು ತಿಂಗಳ ನಂತರ ಅವ್ರ ಹತ್ರ ಕಾದಿದ್ದೀನಿ, ನೀವು ಸುಮ್ಮನೆ ಇರಿ ಈಗ ಅಂತ ಹೇಳ್ಬಿಟ್ಟು ಹೇಳಿದಾಗ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಶ್ರುತಿ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅವಳ ಬಗ್ಗೆ ಯಾವಾಗಲೂ ಇದ್ದಿದ್ದೇ ಅಮ್ಮ, ನೀನು ತಲೆ ಕೆಡ್ಸೋಣಕ್ಕೆ ಹೋಗಬೇಡ, ನಿನ್ನ ಪಾಡಿಗೆ ನೀವು ಹೋಗಿ ಆಯಾಗಿ ಬನ್ನಿ ಅಂತೇಳಿ. ಆಗ ರವಿ, ಈಗ ನಿನಗೆ ಟೈಮ್ ಆಗ್ತಾ ಇಲ್ವಾ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಶ್ರುತಿನ ಬೈತಾ ಇರ್ತಾನೆ. ಆಗ ರವಿ, ನಿನ್ನ ರೆಸ್ಟೋರೆಂಟಲ್ಲಿ ನಾನು ವಿಚಾರಿಸ್ಕೊತೀನಿ ನಡಿಯೋ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಅವನು ಕೂಡ ಸ್ಮೈಲ್ ಮಾಡಿ, ಅಲ್ಲಿ ಹೋದ್ಮೇಲೆ ಇವಳನ್ನ ನಾನು ವಿಚಾರಿಸ್ಕೊತೀನಿ ಅಂತ ಇವ್ಳಿಗೆ ಗೊತ್ತಿಲ್ಲ ಅಂತ, ಆಯ್ತು ಆಯಿತು ವಿಚಾರಿಸ್ಕೊಳ್ಳಿ, ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಆಯಿತು ಎಲ್ಲರಿಗೂ ಬಾಯ್ ಮಾಡಿಬಿಟ್ಟು ಅವರಿಬ್ಬರು ಹೋಗ್ತಾರೆ. ಈ ಕಡೆ ಶಾಂತಿ ಕೂಡ, ಹರಿ ನಾನು ಸಂಜೆ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀನಲ್ವ, ನಾನು ಕೂಡ ಇನ್ನೇನೆಲ್ಲ ಮುಗೀತಲ್ವ, ಹೊತ್ತು ಟೈಮ್ ಆಗ್ಬಿಡುತ್ತೆ, ನಾವು ಹೋಗ್ತಾ ಇದ್ದೀವಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿಗೆ ಕೇಶವ ಅಂಕಲ್ ಬರ್ತಾರೆ. ನೋಡು ಎಲ್ಲ ಚೆನ್ನಾಗಾಯ್ತಾ, ಊಟ ಮಾಡಿದ್ರ ಅಂತ, ಏನು ಎಲ್ಲ ಚೆನ್ನಾಗಾಗಿದೆ, ಊಟ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನೋಡು ನಮಗೆ ದೇವಸ್ಥಾನದಲ್ಲಿ ಪೂಜೆ ಇದೆ, ಹಾಗಾಗಿ ನಾವು ಹೊರಡಬೇಕು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳಿದಾಗ, ಇದು ಇನ್ನೊಂದು ಸ್ವಲ್ಪ ಹೊತ್ತು ಇರ್ಬೋದಿತ್ತಲ್ಲೋ ರಂಗ, ಆದರೆ ಏನೋ ಪೂಜೆ ಅಂತಿದ್ದೀರಾ, ಸರಿ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹಾಗಾದರೆ ನೀವೆಲ್ಲ ಹೋಗಿರಿ, ಆದರೆ ಸಂಜೆವರೆಗೂ ಮೀನಾ ಮತ್ತು ಸೂರ್ಯ ಆದರೂ ಇರ್ಬೋದಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಅವರಿಬ್ಬರು ಬಂದು ಇಲ್ಲಿ ಯಾವ ಊರೂ ಉದ್ಧಾರ ಮಾಡಬೇಕಾಗಿಲ್ಲ, ಎಷ್ಟೊತ್ತಾದ್ರೂ ಇಟ್ಕೊಳ್ಳಿ, ನಿಧಾನವಾಗಿ ಕಳಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಯಿತು ಸರಿ ಅಂತ ಹೇಳ್ಬಿಟ್ಟು ಹೋದಾಗ ಅಲ್ಲೇ ಇರ್ತಾರೆ. ಆಗ ಮೀನಾ ಕೂಡ ಸೂರ್ಯ ಕರಿತಾನೆ, ನಾ ಎಲ್ಲಿದ್ದಾಳಮ್ಮ ಇವಳು ಅಂತ ಹೇಳ್ಬಿಟ್ಟು, ಇಲ್ಲೇ ಇದ್ದೀನಿ ರೀ ಪಕ್ಕದಲ್ಲೇ ಅಂತ ಹೇಳ್ಬಿಟ್ಟು. ಆದರೆ ಏನೇ ಹಿಂಗಿದೆಯಾ ಅಂತ ಹೇಳ್ಬಿಟ್ಟು, ಆ ಹೆಂಗಸು ಆ ಮಂಟಪದಲ್ಲಿ ಎಲ್ಲೂ ಕಾಣ್ತಿಲ್ಲ ರೀ, ಮತ್ತು ತಾಳಿ ಕಟ್ಟೋ ಸಮಯದಲ್ಲೂ ಕೂಡ ಅವಳು ಬರಲಿಲ್ಲ, ಅದಕ್ಕೆ ನನಗೆ ಅವಳ ಮೇಲೆ ಅನುಮಾನ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದಾ ಎಲ್ಲಾದರೂ ಇರಬೇಕು ನೋಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಷ್ಟರಲ್ಲಿ ಅವಳು ಕಳ್ತನ ಮಾಡಿಕೊಂಡು ಬ್ಯಾಗ್ ಹಿಡ್ಕೊಂಡು ಬರ್ತಾ ಇರ್ತಾಳೆ. ಆಗ ಮೀನನಿಗೆ ಶಾಕ್ ಆಗಿ ರೀ ರೀ ಅಂತ ಹೇಳ್ಬಿಟ್ಟು ಒದರ್ತಾಳೆ. ಏನೇ ಏನಾಯ್ತೆ ಅಂತ ಹೇಳಿದಾಗ, ರೀ ಆ ಹೆಂಗಸು ಬರಬೇಕಾದ್ರೆ ಅವಳ ಹತ್ರ ಹ್ಯಾಂಡ್ ಬ್ಯಾಗ್ ಅಷ್ಟೇ ಇತ್ತು, ಆದರೆ ಈಗ ಮತ್ತೊಂದು ಬ್ಯಾಗ್ ಕೂಡ ಆಗಿದೆ, ಅದರಲ್ಲಿ ಏನೋ ಇದೆ ರೀ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹೌದಾ ಎಲ್ಲಿ ಅವರು ಅಂದರೆ, ಅಲ್ಲಿ ಆಟೋದಲ್ಲಿ ಕುಂತಿದ್ದಾರೆ ರೀ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನೋ ಬ ಅವರಿಬ್ಬರು ಬಂದುಬಿಟ್ಟು ಏನು ಊಟ ಎಲ್ಲ ಆಯಿತಾ, ಮದುವೆ ಚೆನ್ನಾಗಾಯ್ತಾ ಅಂದು, ಆಯ್ತಪ್ಪ ನಮ್ಮದು ಊಟ ಆಯಿತು ನಿಮ್ದು ಆಯಿತಾ ಅಂತ ಹೇಳ್ಬಿಟ್ಟು, ಆಯಿತು ಆಯಿತು ಸರಿ ಬನ್ನಿ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಆ ಕಳ್ಳ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಅಯ್ಯೋ ನಿಂತ್ಕೊಳ್ಳಿ, ಹಲೋ ಪೊಲೀಸ್ ಸ್ಟೇಷನ್ ಅಂದ್ಬಿಟ್ಲೇನ ಅವರಿಬ್ಬರು ಓಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಓಡ್ತಿರ್ಬೇಕಾದ್ರೆ ಮೀನಾ ಕಳ್ಳನ ಹಿಡ್ಕೊತಾಳೆ, ಸೂರ್ಯ ಕಳ್ಳನ ಹಿಡ್ಕೊಂಡು ಚೆನ್ನಾಗೂ ಜಜ್ತಾನೆ ಹಿಡ್ಕೊಂಡು. ಆಗ ಅಲ್ಲಿ ಅವ್ರ ಕೈಯಲ್ಲಿದ್ದ ಬೀಗನ ಅವರು ಕ ಬ್ಯಾಗನ್ನು ಕಸ್ಕೊತಾಳೆ ಮೀನಾ. ಆಗ ಕಸ್ಕೊಂಡ್ಬಿಟ್ಟು ಓಡೋಗ್ಬೇಕಾದ್ರೆ ಹಿಡ್ಕೊಂಡಿರ್ತಾರಲ್ವ, ಮೀನನಿಗೆ ಕೈಗೆ ಕತ್ರಿಯಿಂದ ಏಟ್ ಮಾಡಿಬಿಟ್ಟು ಓಡೋಗ್ಬಿಡ್ತಾರೆ ಇಬ್ಬರು. ಆಗ ಆ ಚೀಲದಲ್ಲಿ ಏನಿದೆ ಅಂತ ಅವ್ರಿಗೂ ಗೊತ್ತಿರಲ್ಲವಲ್ಲ, ಹಾಗಾಗಿ ಅಲ್ಲಿ ಅಷ್ಟು ಅಷ್ಟೊತ್ತಲ್ಲಿಗೆ ಆ ಕೇಶವ ಅಂಕಲ್ಲು ಅವ್ರ ಮನೆಯವರು ಎಲ್ಲರೂ ಮತ್ತು ಫ್ರೆಂಡ್ಸ್ ಎಲ್ಲರೂ ಬಂದು ನಿಂತಿರ್ತಾರೆ. ಏನಾಯ್ತಮ್ಮ ಮೀನಾ ಏನಾಯಿತು ಅಂತ ಹೇಳಿದಾಗ, ಆಗ ಸೂರ್ಯ ಹೇಳ್ತಾನೆ, ಏನೇನ ಏನಿಲ್ಲ ಅಂಕಲ್, ಈ ರೀತಿ ಅವಳು ಮದುವೆ ಮಂಟಪದಲ್ಲಿ ಈ ರೀತಿ ಒಬ್ಬರ ಮೇಲೆ ಅನುಮಾನ ಬರ್ತಿದೆ, ಅವ್ರು ಯಾರು ಅಂತ ನಮ್ಗೆ ಗೊತ್ತೇ ಇಲ್ಲ, ಅವ್ರು ಎಲ್ಲೂ ಕಾಣಿಸ್ಲೇ ಇಲ್ಲ ಅಂತ ಹೇಳಿದಾಗ, ಈ ಚೀಲನ ಹಿಡ್ಕೊಂಡು ಹೊಂಟಿದ್ರು, ಹಾಗಾಗಿ ಅವ್ರನ್ನ ಹಿಡ್ದಿದ್ದಕ್ಕೆ ಮೀನನ್ಗೆ ಸರಿಯಾಗಿ ಏಟ್ ಮಾಡಿ ಹೋಗಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಮೀನಾ ಏನಾಯ್ತಮ್ಮ ಕೈಗೆ ಏನಾಗಿಲ್ಲ.
ಜಾಸ್ತಿ ಪೆಟ್ಟಾಯ್ತಾ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಕೇಳ್ತಾ ಇರ್ತಾನೆ. ಅಯ್ಯೋ ಹಾಗೇನಿಲ್ಲ ಬಿಡ್ರಿ, ಸ್ವಲ್ಪನೇ ಆಯಿತು, ಏನಾಗಿಲ್ಲ ಆಂಟಿ, ತೊಗೊಳ್ಳಿ ಇದರಲ್ಲಿ ಮೊದಲು ಏನಿದೆ ನೋಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಆ ಬ್ಯಾಗ್ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಭವಾನಿ, ಅಯ್ಯೋ ಇವು ನಮ್ಮ ಭವಾನಿ ಒಡವೆಗಳಮ್ಮ ಅಂತ ಹೇಳ್ಬಿಟ್ಟು ಭವಾನಿಯವರಮ್ಮ ಹೇಳ್ತಾ ಇರ್ತಾಳೆ. ಹೌದಾ, ಹಾಗಾದರೆ ಮದುವೆ ಮನೆಗೆ ಬಂದು ಅವರು ಮದುವೆ ಒಡ ಒಡವೆಗಳನ್ನು ಎಲ್ಲ ಕದ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಕೇಶವ ಹೇಳ್ತಾ ಇರ್ತಾನೆ. ಹೌದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಲ್ಲಮ್ಮ ಮೀನಾ, ನಿನಗೇನಾದರೂ ಆಗಿದ್ದರೆ ಏನಮ್ಮ ಮಾಡ್ತಿದ್ವಿ, ಹೋದರೆ ಹೋಗಿದ್ದು ಒಡವೆಗಳು, ನೀನು ಏನಾದರೂ ಆಗಿದ್ದರೆ ಅಂತ ಹೇಳಿದಾಗ ಅವ್ನು ಇನ್ನೂ ಜೋರಾಗಿ ಮಾಡ್ತಿದ್ದ ರೀ, ಸ್ವಲ್ಪದರಲ್ಲೇ ಬಚಾವಾಯಿತು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಆಗ ಮೀನಾ, ಅಯ್ಯೋ ಅಂಕಲ್ ನನಗೇನೂ ಆಗಿಲ್ಲ, ಈಗ ಒಡವೆಗಳು ಸಹ ಸೇಫ್ ಅಲ್ಲ, ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ವಿಷಯನ ಮ ಭವಾನಿ ಹತ್ರ ಹೋಗಿ ಹೇಳೋಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಕೂಡ, ಏನಮ್ಮ ಜಾಸ್ತಿ ಏಟಾಗಿದೆ, ಆಸ್ಪತ್ರೆಗೆ ಹೋಗೋಣ. ಅಯ್ಯೋ ಏನಾಗಲ್ಲ ರೀ, ಇದಕ್ಕೊಂದು ಬ್ಯಾಂಡೇಜ್ ಹಾಕಿದರೆ ಸಾಕು. ಬ್ಯಾಂಡೇಜ್ ಅಲ್ಲ ಕಣೆ, ಅದು ಪ್ಯಾಚು ಏನಾದರೂ ಹೂವು ಡೆಕೋರೇಷನ್ ಮಾಡ್ತೀನಿ ಅಂತೇಳಿ ಏನು ಬೇಕು ಅದನ್ನೇ ಹಾಕ್ಕೊಂಡು ಬಿಡ್ತೀಯೇನೆ ಕೈಗೆ, ಸುಮ್ಮನೆ ಬಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಬೈತಿರ್ತಾಳೆ. ಆಗ ಹೊರ್ಗಡೆ ನಿಂತವ್ರಿಗೆಲ್ಲರಿಗೂ ಹೇಳ್ತಾನೆ ಸೂರ್ಯ, ಭವಾನಿಗೆ ಈ ವಿಷಯ ತಿಳಿಬಾರ್ದು, ಎಲ್ಲರೂ ಸುಮ್ಮನೆ ಒಳಗೆ ಹೋಗಿ ಸಮಾಧಾನವಾಗಿರಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ತುಂಬ ಏಟಾಯ್ತೇನೆ ಹಾಗೆ ಹೀಗೆ ಅಂತೇಳಿ ವಿಚಾರಿಸ್ತಾ ಒಂದು ಕಡೆ ಕುಂತಿರ್ತಾರೆ. ಆಗ ಕೇಶವ ಅಂಕಲ್ ಹೋಗಿ ಅವರು ಮೇಕೆ ಮಂಜಣ್ಣ ಹತ್ರ ಹೋಗ್ಬಿಟ್ಟು ಹೀಗೆಲ್ಲ ಆಯಿತು, ಅಯ್ಯೋ ಬಡ್ಡಿ ಮಗಳ, ಇಷ್ಟು ಮದುವೆ ಮನೆಗೆ ಬಂದು ಒಡವೆನೇ ಕದೀತಾರ ಅವರು, ಎಂಥ ಕಿಲಾಡಿ ಇರ್ಬೋದು ಅವರು ಅಂತ ಹೇಳ್ಬಿಟ್ಟು, ಅಯ್ಯೋ ನಮ್ಮ ಸ್ನೇಹಿತನ ಮಗ ಸಾಮಾನ್ಯದವನಲ್ಲ, ಅವ್ನಿಗೆ ಚೆನ್ನಾಗಿ ಚಜ್ಕಿ ಎಲ್ಲ ಇದು ಮಾಡಿದ್ದಾನೆ, ಅವನಿಗೆ ಒಂದು ಸ್ವಲ್ಪ ಪೇಣಿ ಬಾದಾಮಿ ಅಲ್ಲಿ ಸಿಗ್ಬೋದು, ಅಯ್ಯೋ ಅಂಥ ಕೆಲಸ ಮಾಡಿದವನಿಗೆ ಸಿಗ್ಬೋದಲ್ವಾ ಅಂತ ಹೇಳ್ಬಿಟ್ಟು ತೊಗೊಂಡೋಗಿ ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ.